ಕಳಪೆ ಬಿತ್ತನೆ ಬೀಜದಿಂದ ರೈತರು ಕಂಗಾಲಾಗಿದ್ದು, ಸರ್ಕಾರವಾಗಲಿ ಮತ್ತು ಜಿಲ್ಲಾಡಳಿತವಾಗಲಿ ಇದುವರೆಗೂ ಪರಿಹಾರ ನೀಡಿರುವುದಿಲ್ಲ. ನಮ್ಮ ಬೇಡಿಕೆ ಈಡೇರುವವರೆಗೂ ನಮ್ಮ ಧರಣಿ ಕೈಬಿಡುವುದಿಲ್ಲ ಎಂದು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ರೈತ ಸಂಘದ ಧರಣಿ 4ನೇ ದಿನವೂ ಮುಂದುವರೆದಿದ್ದು, ಈ ಧರಣಿಗೆ ವಿವಿಧ ಸಂಘಟನೆ ಹಾಗೂ ಪಕ್ಷಗಳು ಬೆಂಬಲ ನೀಡಿ ಪಾಲ್ಗೊಂಡಿತ್ತು. ಇದೇ ವೇಳೆ ರಾಜ್ಯ ರೈತ ಸಂಘದ ಮುಖಂಡ ಬಿಟ್ಟಗೌಡನಹಳ್ಳಿ ಮಂಜು ಮಾತನಾಡಿ, ಕಳೆದ 4 ವರ್ಷಗಳಿಂದ ಅತಿವೃಷ್ಟಿ ಹಾಗೂ ಬರಗಾಲದ ನಡುವೆ ತತ್ತರಿಸಿರುವ ರೈತರು ಇದೀಗ ಕಳಪೆ ಮೆಕ್ಕೆಜೋಳ ಬೀಜದ ಪರಿಣಾಮ ಮತ್ತಷ್ಟು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಸಾಲ ಸೂಲ ಮಾಡಿ ಎರಡೆರಡು ಬಾರಿ ಬಿತ್ತನೆ ಮಾಡಿದರೂ ಬಂಡವಾಳವೇ ವಾಪಸ್ಸು ಸಿಗದ ಪರಿಸ್ಥಿತಿ ನಿರ್ಮಾಣವಾಗಿದೆ. ದುಬಾರಿ ಬೀಜ, ದುಬಾರಿ ರಸಗೊಬ್ಬರ, ದುಬಾರಿ ರಾಸಾಯನಿಕಗಳು ಎಲ್ಲದರ ಬೆಲೆ ಏರಿಕೆಯಿಂದ ಬೆಳೆ ಬೆಳೆಯಲು ರೈತರು ಭಾರಿ ವೆಚ್ಚ ಮಾಡಬೇಕಾಗಿದೆ. ಆದರೆ ಬೆಳೆದ ಮೆಕ್ಕೆಜೋಳಕ್ಕೆ ಕೇಂದ್ರ ಸರ್ಕಾರ ನಿಗದಿಪಡಿಸಿದ ದರಕ್ಕೂ ಕಡಿಮೆಯಲ್ಲಿ ಮಾರಾಟವಾಗುತ್ತಿದೆ. ಬೆಲೆ ಕುಸಿತದ ಸಂದರ್ಭದಲ್ಲಿ ಖರೀದಿ ಕೇಂದ್ರಗಳನ್ನು ತೆರೆಯಬೇಕಿದ್ದರೂ ಇನ್ನು ಜಿಲ್ಲಾಡಳಿತ ಅಗತ್ಯ ಕ್ರಮ ಕೈಗೊಂಡಿಲ್ಲವೆಂದು ರೈತರು ಆಕ್ರೋಶ ವ್ಯಕ್ತಪಡಿಸಿದರು. ಹಾಸನ ಜಿಲ್ಲೆ ಹೈನುಗಾರಿಕೆಯಲ್ಲಿ ರಾಜ್ಯದಲ್ಲಿ ದ್ವಿತೀಯ ಸ್ಥಾನದಲ್ಲಿದ್ದು, ಪಶು ಆಹಾರಕ್ಕೆ ಅಗತ್ಯವಿರುವ ಮೆಕ್ಕೆಜೋಳವನ್ನು ಕೆಎಂಎಫ್ ಹೊರ ರಾಜ್ಯಗಳಿಂದ ದಲ್ಲಾಳಿಗಳ ಮುಖಾಂತರ ತರಿಸಿಕೊಳ್ಳುವುದು ದೊಡ್ಡ ಸಮಸ್ಯೆಯಾಗಿದೆ. ಹಾಸನ ಜಿಲ್ಲೆ ರೈತರಿಗೆ ಮೆಕ್ಕೆಜೋಳ ಖರೀದಿ ಮಾಡುವ ಬದಲಿಗೆ ಹೊರ ಜಿಲ್ಲೆ, ಹೊರ ರಾಜ್ಯಗಳ ಅವಲಂಬನೆ ಮುಂದುವರೆದಿದೆ. ಇದನ್ನು ತಕ್ಷಣ ನಿಲ್ಲಿಸಿ ಸ್ಥಳೀಯ ರೈತರಿಗೆ ಆದ್ಯತೆಯಾಗಿ ಖರೀದಿ ಪ್ರಾರಂಭಿಸಬೇಕೆಂದು ಆಶಯವಾಗಿದೆ ಎಂದರು.
ನೀವು ಘೋಷಣೆ ಮಾಡಿ ಬಂದ್ರೆ ನಮಗೆ ಸ್ವಾಗತ, ಇಲ್ಲಾಂದ್ರೆ 10,000 ಜನ ಸೇರ್ತೀವ್ರಿ. ಇದು ಬರೀ ಹುಡ್ಗಾಡಿಕೆ ಅಲ್ಲ, ನಾವು ಛಲದಿಂದ ಬಂದಿದ್ವಿ. ರಾತ್ರಿ ಹಗಲು ರಾತ್ರಿ ನಮ್ಮ ಊರ್ ತಣ ರೀ ಹುಷಾರಿಲ್ಲ, ಅನಾರೋಗ್ಯದ ಕಡಿಮೆ 65-66 ವರ್ಷ ಈ ಚಳಿ ಮಲಗ್ತೀವಿ ಅಂದ್ರೆ ರೈತರಿಗೆ ನ್ಯಾಯ ಬೇಕು, ಪಡೆದೇ ತೀರ್ತೀವಿ ಅಂತ ಛಲದಿಂದ ಬಂದಿದ್ವಿ. ಹಾಗಾಗಿ ನೀವು ಏನಾದರೂ ಬರಬೇಕು ಅಂದರೆ ಏನು KMF ಐತೆ, ಇವತ್ತೇನಾದ್ರು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಿಮ್ಮ ಪತ್ರಿಕಾ ಮುಖಾಂತರ ಹೇಳ್ತಾ ಇದ್ವಿ, ಇವತ್ತೇ ಸ್ಟಾಪ್ ಆಗ್ಬೇಕು ಹೊರಗಡೆಯಿಂದ ಜೋಳ ಬರೋದು. ಏನು ಹುಡುಗಾಟಿಕೆ ಆಡ್ಕೊಂಡು ನಾವು ಎಷ್ಟು ದಾಸ್ತಾನು ಬೇಕು ಅವ್ರನ್ನ ಮಧ್ಯವರ್ತಿಗಳ ಮುಖಾಂತರ ದಾಸ್ತಾನು ಮಾಡ್ಕೊಬಿಟ್ಟು ನಾಳೆಯಿಂದ ನಿಮಗೆ ದಾಸ್ತಾನು ಬೇಡ ಅನ್ನೋದಕ್ಕೆ ಒಂದು ಕಾರಣ ಕೊಡ್ತಾರಂತೆ. ಹಾಗಾಗಿ ಇವತ್ತು ನಾವು ಜಿಲ್ಲಾಧಿಕಾರಿಗಳು ಎಲ್ಲರ ಮುಖಾಂತರ ಬಂದು ಹೇಳ್ಬೇಕು, KMFಗೆ ನಾವು ರೈತರು ಜೋಳ ಬಿಟ್ಟು ಬೇರೆ ಜೋಳನ ತಗೊಳೋದಿಲ್ಲ ಅಂತ. ಹಾಗಾಗಿ ನಾವು ಇವತ್ತೆಲ್ಲರೂ ಒಗ್ಗಟ್ಟಾಗಿ ತೀರ್ಮಾನ ಮಾಡಿದ್ವಿ. 6ನೇ ತಾರೀಕು ನಾವು ಬೃಹತ್ ಹೋರಾಟ ಮಾಡ್ತೀವಿ. ಆದರೆ ಒಳ್ಳೆ ರೀತಿ ಏನಾದ್ರು ಅವ್ರು ಸ್ಪಂದಿಸಿದ್ರೆ ನಾವು ಹೋರಾಟ ಹಿಂಪಡಿತೀವಿ. ಅದು ಲಿಖಿತ ರೂಪದಲ್ಲಿ ಬರಬೇಕು, ಬರೀ ಭರವಸೆ ಆಗಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಜವಾನ್, ಜೈ ಕಿಸಾನ್.
4ನೇ ದಿನದ ರೈತರ ಸಂಘದ ಧರಣಿಯಲ್ಲಿ ಹಸಿರು ಭೂಮಿ ಪ್ರತಿಷ್ಠಾನ ಸಂಸ್ಥಾಪಕ ಆರ್ಪಿ ವೆಂಕಟೇಶ್ ಮೂರ್ತಿ, ಕೆಆರ್ಎಸ್ ಪಕ್ಷದ ಮುಖಂಡರು, ದಲಿತ ಮುಖಂಡರು, ಪಕ್ಷದ ಮುಖಂಡರು, ರೈತ ಸಂಘದ ಗ್ಯಾರಂಟಿ ರಾಮಣ್ಣ, ಆನಂದಕುಮಾರ್, ರವಿಕುಮಾರ್, ಲಕ್ಷ್ಮಣ್, ವೆಂಕಟರಾಮು, ಭುವನೇಶ್, ಬಿಟಗೌಡನಹಳ್ಳಿ ಸುರೇಶ್, ಮಹೇಶ್, ಮರ್ಕುಲಿ ಪ್ರಕಾಶ್ ಇತರರು ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 news Kannada, Hassan.
You are watching TV 46 News Kannada.